ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯವನ್ನ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಕಂಡೀಷನ್ ಹೇಗಿದೆ ಅಂತ ಈಗ ನಿಮಗೆ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ವಿಷಯ. ಸಾಕಷ್ಟು ಜನರಿಗೆ ಡೌಟ್ಗಳಿರುತ್ತೆ, ಈಗ ಬೈ ಮಾಡೋದ, ಸೇಲ್ ಮಾಡೋದ, ಏನು ಮಾಡದೆ ಸುಮ್ಮನಿರೋದ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರುವಂತ ಅವಕಾಶನ ಅಥವಾ ಅಪಾಯನ, ಈಗಿರುವಂತ ಸನ್ನಿವೇಶ, ಇದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡೋಣ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು ಯಾವುದೇ ಸ್ಟಾಕ್ ಅಲ್ಲಿ ನೀವು ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದ್ರೆ. ಹಾಗಾದ್ರೆ ಏನು ಇವತ್ತಿನ ಟಾಪಿಕ್? ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಿ ಲಾಸ್ಟ್ 4 ಮಂತ್ಸ್ ಇಂದ ಬಿಗ್ ಸೇಲ್ ಆನ್ ಆಗಿದೆ. ಕಂಟಿನ್ಯೂಸ್ಲಿ ಸೆಲ್ಲಿಂಗ್ ಕಂಡು ಬರ್ತಾ ಇದೆ. ದೊಡ್ಡ ಮಟ್ಟದ ಸೇಲ್ ಆನ್ ಆಗಿದೆ. ಹಾಗೆ ಈ ಸೇಲ್ ನ ಕಾರಣಕ್ಕೆ ಹಲವು ಷೇರುಗಳು ಅಪ್ ಟು 50% ಡೌನ್ ಆಗಿದ್ದಾವೆ. ಕೆಲವು ಷೇರುಗಳು ಅಪ್ ಟು 30% ಡೌನ್ ಆಗಿದ್ದಾವೆ. ಇನ್ನು ಕೆಲವು 20% ವರೆಗೂ ಡೌನ್ ಆಗಿದ್ದಾವೆ. ಇನ್ನು 50% ಗಿಂತ ಜಾಸ್ತಿ ಡೌನ್ ಆಗಿರುವಂತಹ ಷೇರುಗಳು ಕೂಡ ಇದ್ದಾವೆ. ಹಾಗೆ ನಾವು ಯೂಶುವಲಿ ನಿಮ್ಗೆ ಗೊತ್ತಿದೆ, ಹಬ್ಬಗಳ ಸೀಸನ್ ಅಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಸೇಲ್ಸ್ ಆಗ್ತಿರ್ತಾರೆ, 20% ಆಫ್, 30% ಆಫ್, 50% ಆಫ್ ಅಂತ. ಈಗ ಮಾರ್ಕೆಟ್ ಅಲ್ಲೂ ಕೂಡ ಈ ಆಫರ್ ನಡೀತಾ ಇದೆ. ಸೊ ಈ ಆಫರ್ ನಮಗೆ ಲಾಭವನ್ನ ತರುತ್ತಾ? ಹಾಗೆ ಈ ಆಫರ್ ಏನ್ ಮಾರ್ಕೆಟ್ ಅಲ್ಲಿ ನಡೀತಾ ಇದೆ, ಇದು ನಮಗೆ ಅಪಾರ್ಚುನಿಟಿನ ಅಥವಾ ಥ್ರೆಟ್ಟ, ಅವಕಾಶನ ಅಥವಾ ಅಪಾಯನ? ಇದ್ರ ಬಗ್ಗೆ ನಾವು ನೋಡೋದಾದ್ರೆ ಫಸ್ಟ್ಗೆ ವ್ಯಾಲ್ಯೂಯೇಷನ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಈಗ. ಯಾಕಂದ್ರೆ ಹಲವು ಕಂಪನಿಗಳ ವ್ಯಾಲ್ಯೂಯೇಷನ್ ಈ ಬಿಗ್ ಸೇಲ್ನ ಕಾರಣಕ್ಕೆ ಡೌನ್ ಆಗಿದೆ. ತುಂಬಾನೇ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಒಳ್ಳೆ ಸುದ್ದಿ ಅಂತಂದ್ರೆ ಇದು ಖಂಡಿತ ಅವಕಾಶನೇ. ನಾವು ಯಾವುದೋ ಒಂದು ಸ್ಟಾಕನ್ನು 1000 ರೂಪಾಯಿಲಿ ಬೈ ಮಾಡೋಕ್ಕೆ ರೆಡಿ ಇದ್ವಿ ಸೆಪ್ಟೆಂಬರ್ ಸಂದರ್ಭದಲ್ಲಿ. ಅದೇ ಸ್ಟಾಕ್ ಇವಾಗ 600 ರೂಪಾಯಿಗೆ ಸಿಗ್ತಾ ಇದೆ. ಅವಕಾಶ ತಾನೇ ಇದು. ಇನ್ ಕೇಸ್ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ, ಫ್ಯೂಚರ್ ಗ್ರೋತ್ ಪೊಟೆನ್ಷಿಯಲ್ ಚೆನ್ನಾಗಿದ್ರೆ ಖಂಡಿತ ಅಂತ ಸ್ಟಾಕ್ಗಳನ್ನು ನಾವು ಬೈ ಮಾಡಿ ಹೋಲ್ಡ್ ಮಾಡ್ಬೋದು. ಬಟ್ ಬ್ಯಾಡ್ ಟೈಮಲ್ಲಿ ಚಾಲೆಂಜಸ್ ಇರುತ್ತೆ, ಹೋಲ್ಡ್ ಮಾಡಲಿಕ್ಕೆ ಬೈ ಮಾಡಲಿಕ್ಕೆ ಅನುಮಾನಗಳಿರುತ್ತೆ. ಬಟ್ ಕಂಪನಿಯ ಬಗ್ಗೆ ನಾವು ಸ್ಟಡಿ ಮಾಡಿದ್ರೆ ಆ ಅನುಮಾನಗಳು ದೂರ ಆಗುತ್ತೆ. ಹಾಗಾಗಿನೇ ನಾನು ಹೇಳೋದು, ಬ್ಯಾಡ್ ಟೈಮನ್ನು ನಾವು ಸ್ಟಡೀಸ್ ಕಡೆ ಬಳಸ್ಕೊಳ್ಬೇಕು ಅಂತ ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಈಗ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಕಂಪನಿಗಳು ಸಿಗ್ತಿದ್ದಾವೆ. ಜೊತೆಗೆ ನಾನಿಲ್ಲಿ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರೋದು ಎಸ್ಪೆಷಲಿ ನಿಫ್ಟಿ 50ಯಲ್ಲಿರುವಂತಹ ಷೇರುಗಳ ಬಗ್ಗೆ. ನಿಫ್ಟಿ 50ಯಲ್ಲಿರುವಂತಹ ಷೇರುಗಳು ಹಲವು ಕಂಪನಿಗಳು 5 ಇಯರ್ ಅವರೇಜ್ ಪಿ ಏನಿದೆ ಅದಕ್ಕಿಂತ ಕಡಿಮೆ ಆಗಿದ್ದಾವೆ. ಇದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನು ಎಕನಾಮಿಕ್ ಟೈಮ್ಸ್ ಅಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಅದನ್ನೇ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗ ಯಾವ ಷೇರುಗಳ 5 ಇಯರ್ ಅವರೇಜ್ ಪಿ ಎಷ್ಟಿದೆ, ಈಗ ಎಷ್ಟಿದೆ ಕಂಪೇರ್ ಮಾಡಿದ್ರೆ, ಇದು ಖಂಡಿತ ಒಳ್ಳೆ ಅವಕಾಶವನ್ನಂತೂ ತರ್ತಿದೆ. ಆದ್ರೆ ಇದನ್ನ ನೋಡ್ಬಿಟ್ಟು ನಾಳೆ ಬ್ಲೈಂಡ್ಲಿ ಬೈ ಮಾಡೋದಲ್ಲ.
ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ. ಯಾಕಂದ್ರೆ ಚಾಲೆಂಜಸ್ ಕೂಡ ಇದೆ. ಇನ್ನು ಒಂದು ತಿಂಗಳು ಮಾರ್ಕೆಟ್ ಇದೇ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇರುವಂತ ಚಾನ್ಸಸ್ ಕೂಡ ಇದೆ. ಒಂದು ತಿಂಗಳು ಆದ ನಂತರ ಕೂಡ ಮಾರ್ಕೆಟ್ ಅಲ್ಲಿ ಅಪ್ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ರ್ಯಾಲಿ ಬರುತ್ತೆ ಅನ್ನುವಂತ ಯಾವುದೇ ಗ್ಯಾರಂಟಿ ಇಲ್ಲ. ಜೊತೆಗೆ ಟ್ರಂಪ್ ಯಾರ ಇದು, ಟ್ರಂಪ್ ಅನ್ನ ಏನೆಲ್ಲ ನ್ಯೂಸ್ ಕೊಡ್ತಿರ್ತಾರೋ ಅದಕ್ಕೆ ತಕ್ಕಂತೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ಸಹಿಸ್ಕೊಳ್ಳುವಂತ ಕೇಪಬಿಲಿಟಿ ಇರೋರು ಮಾತ್ರ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದ್ರೆ ಬೆಟರ್ ಮಾರ್ಕೆಟ್ ಇಂದ ದೂರ ಇರೋದು. ಇಲ್ಲ, ನಾನು ಇವನ್ನೆಲ್ಲ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತೀನಿ, ಒಳ್ಳೆ ಸ್ಟಾಕ್ಗಳನ್ನ ಬೈ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತೀನಿ ಅನ್ನುವಂಥವ್ರು ಸ್ಟಡಿ ಮಾಡ್ಬೋದು ಷೇರುಗಳನ್ನ. ಹಾಗಾದ್ರೆ ಯಾವೆಲ್ಲ ಷೇರುಗಳು ನಮಗೆ ಡಿಸ್ಕೌಂಟ್ ಅಲ್ಲಿ ಅವೈಲಬಲ್ ಇದ್ದಾವೆ, ಅದನ್ನ ನಾವು ಈ ಆರ್ಟಿಕಲ್ ನ ಮೂಲಕ ನೋಡ್ತಾ ಹೋಗೋಣ. ನೋಡ್ಬೋದು, Nifty stocks on sale, 29 blue chips sinks below 5 year average PE, fortune or fool's trap. 29 Blue chip companies 5 year average PE ಕೆಳಗಡೆ ಬಂದಿದ್ದಾವೆ. ಖಂಡಿತ ಇಂತಹ ಅವಕಾಶ ಪದೇ ಪದೇ ಸಿಗೋದಿಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ, 4 ತಿಂಗಳ ಹಿಂದೆ 1000 ರೂಪಾಯಲ್ಲಿ ಬೈ ಮಾಡಕ್ ರೆಡಿ ಇದ್ದಂತ ಸ್ಟಾಕ್ ಅನ್ನ ಇವಾಗ 600 ರೂಪಾಯಿಗೆ ಬೈ ಮಾಡ್ಬೋದಾಗಿದೆ. ಬಟ್ ಆ ಸ್ಟಾಕ್ ಅಲ್ಲಿಂದ ರಿಕವರ್ ಆಗುತ್ತಾ ಅಥವಾ ಇನ್ನೂ 400 ರೂಪಾಯಿಗೆ ಹೋಗಿ ರಿಕವರ್ ಆಗುತ್ತಾ ಗೊತ್ತಿಲ್ಲ. ಬಟ್ ರಿಕವರ್ ಅಂತೂ ಆಗ್ತವೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು. ಅದರಲ್ಲೂ ನಿಫ್ಟಿ 50ಯಲ್ಲಿರುವಂತಹ ಶೇರ್ಗಳು ಅಂತಂದ್ರೆ ಆಲ್ಮೋಸ್ಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಆಗಿರ್ತವೆ. ಬಟ್ ಫ್ರಸ್ಟ್ರೇಟ್ ಮಾಡುವಂತ ಕಂಪನೀಸ್ ಆಗಿರ್ತವೆ ಈಗ ಸದ್ಯದ ಮಟ್ಟಿಗೆ. ಯಾಕೆಂತಂದ್ರೆ ಮಾರ್ಕೆಟ್ ಪರಿಸ್ಥಿತಿ ಹಂಗಿದೆ. ಜೊತೆಗೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಈಗ ನೀವು ಬೈ ಮಾಡೋದಾದ್ರೆ ಲಾರ್ಜ್ ಕ್ಯಾಪ್ ಅನ್ನ ಪ್ರಿಫರ್ ಮಾಡಿ ಅಂತ. ಇವೆಲ್ಲನೂ ಕೂಡ large cap companies. Small cap, mid cap ಕಡೆ ಕಾನ್ಸಂಟ್ರೇಷನ್ ಅನ್ನ ಕಡಿಮೆ ಮಾಡಿ. ಯಾಕಂದ್ರೆ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲಿ ಕಂಡು ಬಂದಿರೋದ್ರಿಂದ. ಬಟ್ ಲಾರ್ಜ್ ಕ್ಯಾಪ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಎಲ್ಲಿ ಗ್ರೋತ್ ಅಪಾರ್ಚುನಿಟಿ ಜಾಸ್ತಿ ಇದೆಯೋ, ಗ್ರೋತ್ ಗೈಡೆನ್ಸ್ ಅನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಕಾನ್ಫಿಡೆಂಟ್ ಆಗಿ ಕೊಡ್ತಾ ಇದೆಯೋ ಅಂತಹ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್. ಇಲ್ಲಿ 29 ಶೇರ್ಗಳು 5 ಇಯರ್ ಅವರೇಜ್ PE ಗಿಂತ ಕೆಳಗಡೆ ಇದಾವೆ ಅಂದ ತಕ್ಷಣ ಬ್ಲೈಂಡ್ಲಿ ಬೈ ಮಾಡಿದ್ರೆ ನಮಗೆ ರಿಟರ್ನ್ ಸಿಗೋದಿಲ್ಲ. ಆ ಕಂಪನಿಯ ಮ್ಯಾನೇಜ್ಮೆಂಟ್ ಇತ್ತೀಚಿನ ರಿಸಲ್ಟ್ ಸಂದರ್ಭದಲ್ಲಿ ಗೈಡೆನ್ಸ್ ಏನ್ ಕೊಟ್ಟಿದೆ, ಫ್ಯೂಚರ್ ಗ್ರೋತ್ ಬಗ್ಗೆ ಕಾನ್ಫಿಡೆಂಟ್ ಆಗಿದೆಯಾ, ಇದನ್ನ ನಾವು ಚೆಕ್ ಮಾಡಬೇಕು. ಇದೆಲ್ಲಿ ಸಿಗುತ್ತೆ ಅಂದ್ರೆ ಕಂಪನಿಗಳ ಕಾನ್ ಕಾಲಲ್ಲಿ ಸಿಗುತ್ತೆ. ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾಗ ಕಂಪನಿ ಪ್ರೆಸೆಂಟೇಷನ್ ಕೊಟ್ಟಿರುತ್ತೆ, ಆ ಪ್ರೆಸೆಂಟೇಷನ್ ಅಲ್ಲೂ ಕೂಡ ಇರುತ್ತೆ. ಕಾನ್ ಕಾಲ್ ನೋಡಿದ್ರೆ ಇನ್ನು ಅನಲಿಸ್ಟ್ಗಳು ಹಲವು ಪ್ರಶ್ನೆಗಳನ್ನ ಕೇಳಿರ್ತಾರೆ, ಅದಕ್ಕೆ ಆನ್ಸರ್ ಮಾಡಿರುತ್ತೆ, ಅಲ್ಲಿ ಆನ್ಸರ್ ಸಿಗುತ್ತೆ. ಸೊ ಎಲ್ಲಿ ಗ್ರೋತ್ ಗೈಡೆನ್ಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾವೆ ಕಂಪನೀಸು, ಅಂತಹ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಇದನ್ನ ಫಾರ್ಚೂನ್ ಮಾಡ್ಕೊಳ್ಬಹುದು, ಈ ಡೌನ್ ಫಾಲ್ ಅನ್ನ ಅವಕಾಶವನ್ನಾಗಿ ಮಾಡ್ಕೊಳ್ಬಹುದು. ಇನ್ ಕೇಸ್ ನಾವು ಬ್ಲೈಂಡ್ಲಿ ಬೈ ಮಾಡಿದ್ರು ಕೂಡ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗಬಹುದು. ಬಟ್ ನಾವು ಅಂದ್ಕೊಂಡಷ್ಟು ರಿಟರ್ನ್ ಸಿಗದೆ ಇರ್ಬೋದು. ಅಂದ್ರೆ ಫಾರ್ ಎಕ್ಸಾಂಪಲ್, ನಾವು ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ 100% ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಆಗ 30-40% ಸಿಗಬಹುದು ಅಥವಾ 20% ಸಿಗಬಹುದು, 100% ಸಿಗದೆ ಇರ್ಬೋದು ನಾವು ಸುಮ್ಮನೆ ಬೈ ಮಾಡೋದ್ರಿಂದ. ಹಾಗಾಗಿ ನಾವು ಸ್ಟಡಿ ಮಾಡಿ ಎಲ್ಲಿ ಗ್ರೋತ್ ಗೈಡೆನ್ಸ್ ತುಂಬಾ ಚೆನ್ನಾಗಿದೆಯೋ ಅಂತ ಕಂಪನೀಸ್ ಅನ್ನ ಬೈ ಮಾಡಿದ್ರೆ ಖಂಡಿತ ನಮಗೆ ನಾವು ಅಂದ್ಕೊಂಡಂಗೆ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಾನ್ಸಸ್ ಅಷ್ಟೇ, 100% ಶ್ಯೂರ್ ಯಾರು ಇರೋದಕ್ಕಾಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಮಾರ್ಕೆಟ್ is ultimate, ಬೇರೆ ಯಾರು ಅಲ್ಲ. ಹಾಗಾಗಿ ಹಾಗಾದ್ರೆ ಯಾವೆಲ್ಲ ಶೇರ್ಗಳಿದ್ದಾವೆ ಅವನ್ನ ನೋಡ್ತಾ ಹೋಗೋಣ. ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ಯಾವ ಶೇರನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಹಿತಿಯನ್ನ ತಿಳ್ಕೊಳ್ಳಿ, ಅನಂತರ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ. ನಾನೇನೀಗ ಹೇಳಿದ್ನಲ್ಲ ಪಾಯಿಂಟ್ಸ್, ಅದನ್ನ ಅಬ್ಸರ್ವ್ ಮಾಡಿ, ಎಲ್ಲಿ ಗ್ರೋತ್ ಗೈಡೆನ್ಸ್ ಚೆನ್ನಾಗಿದೆಯೋ ಅಂತಹ ಕಂಪನೀಸ್ ಅನ್ನ ಸ್ಟಡಿ ಮಾಡಿದ ನಂತರ ಡಿಸಿಷನ್ ತಗೊಳ್ಳಿ, ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಗೆಳೆಯರೆ, ನೋಡ್ಬೋದು, ಒಂದು ಲಿಸ್ಟ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. Fire sale alert, Nifty stocks below 5 year average PE. So ಮೊದಲಿಗೆ ಟಾಟಾ ಮೋಟಾರ್ಸ್ ಇದೆ, TTM PE 8 ಇದೆ, 5 year average PE 16 ಇದೆ. 16 ಅದೇ. ಈಗ ನೋಡ್ಬೋದು, TTM PE trailing 12 months 8 ಇದೆ. ಹಾಗೆ 52 ವೀಕ್ ಹೈ ಇಂದ 42% ಡೌನ್ ಆಗಿದೆ ಸ್ಟಾಕ್. ಹಾಗೆ ಟಾಟಾ ಮೋಟಾರ್ಸ್ ಹೋಗೋರಿಗೆ ಒಂದು ವಿಷಯ ಗಮನದಲ್ಲಿರಲಿ, ಚಾಲೆಂಜಿಂಗ್ ಟೈಮ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಈ ಇವಿ ಮೇಕರ್ಸ್ಗೆ. ಈಗ ಟೆಸ್ಲಾ ಬರ್ಬೋದು ಅನ್ನುವಂತ ಸುದ್ದಿಗಳು ಜಾಸ್ತಿ ಬರ್ತಾ ಇದೆ. ಅದೇ ಕಾರಣಕ್ಕೆ ನಿನ್ನೆ ಮೊನ್ನೆ ಸ್ವಲ್ಪ ಪ್ರೆಷರ್ ಕೂಡ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಆ ವಿಚಾರವನ್ನು ಕೂಡ ಕನ್ಸಿಡರ್ ಮಾಡಿ. ಬಟ್ ಹಲವು ಅನಲಿಸ್ಟ್ಗಳ ಪ್ರಕಾರ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ, ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನುವಂಥ ಅನಾಲಿಸಿಸ್ ಕೂಡ ಇದೆ. ಅದನ್ನು ಕೂಡ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಬೋದು. ಇನ್ನು ಅದಾನಿ ಎಂಟರ್ಪ್ರೈಸಸ್. ಅದಾನಿ ಎಂಟರ್ಪ್ರೈಸಸ್ ನೋಡ್ಬೋದು, 5 year average PE 123 ಇದೆ. ಈಗ TTM 68ಕ್ಕೆ ಬಂದಿದೆ. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಆಗಿದೆ. ಇದು ಕೂಡ ಹೈಯಿಂದ 42% ಡೌನ್ ಆಗಿದೆ. ಇನ್ನು ಟ್ರೆಂಟ್, ತುಂಬಾ ಜನ ಟ್ರೆಂಟ್ ಬಗ್ಗೆ ಕೇಳೋರು, ರಾಕೆಟ್ ತರ ಹೋಗ್ತಾ ಇತ್ತು ಸ್ಟಾಕ್. ಈಗ ನೋಡ್ಬೋದು, ಅದು ಕೂಡ ಹೈಯಿಂದ 40% ಡೌನ್ ಆಗಿದೆ. 5 ಇಯರ್ ಅವರೇಜ್ PE ನೋಡಬಹುದು, 154 ಇತ್ತು, ಈಗ 92 ಬಂದಿದೆ. ಖಂಡಿತ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ, 40% ಡಿಸ್ಕೌಂಟ್ ಅಲ್ಲಿ. ಇದಕ್ಕೂ ಕೂಡ ಚಾಲೆಂಜಿಂಗ್ ಇದೆ, ಯಾಕಂದ್ರೆ ರಿಲಯನ್ಸ್ ಒಂದು ಔಟ್ಸೈಡ್ ಬ್ರಾಂಡ್ ಅನ್ನು ಖರೀದಿ ಮಾಡಿ ಈಗ ಬಿಸ್ನೆಸ್ ಅನ್ನ ಶುರು ಮಾಡ್ತಾ ಇದೆ. ಹಾಗಾಗಿ ಆ ತರದ ಚಾಲೆಂಜಸ್ ಕೂಡ ಇದೆ. ಅದನ್ನು ಕೂಡ ನಾವು ತಿಳ್ಕೊಳ್ಬೇಕು. ತಿಳ್ಕೊಳ್ಳದೆ ಬೈ ಮಾಡೋದಲ್ಲ, ತಿಳ್ಕೊಂಡೇ ಬೈ ಮಾಡಬೇಕು, ಇನ್ ಕೇಸ್ ಕಂಪನಿ ಅದನ್ನ ಮ್ಯಾನೇಜ್ ಮಾಡುತ್ತೆ ಅಂತ ಅನ್ಸಿದ್ರೆ. ಇನ್ನು ಇಂಡಸ್ಇಂಡ್ ಬ್ಯಾಂಕ್ 14 ಇದೆ 5 year average PE. IndusInd bank ನ ಈಗ TTM 11 ಇದೆ, 34% ಡೌನ್ ಆಗಿದೆ. ಇನ್ನು ಏಷ್ಯನ್ ಪೇಂಟ್ಸ್ 70 ಇದೆ, ಈಗ 51 ಬಂದಿದೆ, 34% ಡೌನ್ ಆಗಿದೆ ಹೈಯಿಂದ. ನಂತರ ಅದಾನಿ ಪೋರ್ಟ್ಸ್ 27 ಇದೆ, ಈಗ 23ಕ್ಕೆ ಬಂದಿದೆ, 33% ಡೌನ್ ಆಗಿದೆ ಹೈಯಿಂದ. ಹಾಗೆ BPCL 14 ಇದೆ, ಈಗ 8ಕ್ಕೆ ಬಂದಿದೆ, 32% ಡೌನ್ ಆಗಿದೆ ಹೈಯಿಂದ. PSU ಸ್ಟಾಕ್ಗಳನ್ನ ಬೈ ಮಾಡುವಾಗ ಕೇರ್ಫುಲ್ ಆಗಿರಿ. ಸರ್ಕಾರದ ಸ್ಟ್ಯಾನ್ಸ್ ಸ್ವಲ್ಪ ಮಟ್ಟಿಗೆ ಬದಲಾಗಿದೆ ಈಗ. ಹಾಗಾಗಿ ಆ ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗತ್ತೆ. ಇನ್ನು HUL ನೋಡ್ಬೋದು, 62 ಇದೆ, ಈಗ 49 ಬಂದಿದೆ, 26% ಡೌನ್ ಆಗಿದೆ ಹೈಯಿಂದ. ಆಕ್ಸಿಸ್ ಬ್ಯಾಂಕ್ 28 ಇದೆ 5 ಇಯರ್ ಅವರೇಜ್ PE, ಈಗ TTM ಅಲ್ಲಿ 11 ಬಂದಿದೆ, 25% ಡೌನ್ ಆಗಿದೆ ಹೈಯಿಂದ. SBI life 65 ಇಂದ 61ಗೆ ಬಂದಿದೆ, 24% ಡೌನ್ ಆಗಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ 25 ಇಂದ 24 ಬಂದಿದೆ, ಆಲ್ಮೋಸ್ಟ್ ಸೇಮ್ ಇದೆ, 24% ಡೌನ್ ಆಗಿದೆ ಹೈಯಿಂದ. ನೆಸ್ಲೆ ಇಂಡಿಯಾ 78 ಇತ್ತು, ಈಗ 63ಕ್ಕೆ ಬಂದಿದೆ, 21% ಡೌನ್ ಆಗಿದೆ. ಹಾಗೆ SBI 11ರಿಂದ 8ಕ್ಕೆ ಬಂದಿದೆ, 20% ಡೌನ್ ಆಗಿದೆ. ಹಿಂಡಾಲ್ಕೋ 11ರಿಂದ 10ಕ್ಕೆ ಬಂದಿದೆ, 19% ಡೌನ್ ಆಗಿದೆ. ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ 26 ಇದೆ, ಈಗ 18ಕ್ಕೆ ಬಂದಿದೆ, 18% ಡೌನ್ ಆಗಿದೆ. TCS 30 ಇದೆ, 28ಕ್ಕೆ ಬಂದಿದೆ, 18% ಡೌನ್ ಆಗಿದೆ ಇದು ಕೂಡ ಹೈಯಿಂದ. ಟೈಟನ್ 93ರಿಂದ 88ಕ್ಕೆ ಬಂದಿದೆ, 17% ಡೌನ್ ಇದೆ ಹೈಯಿಂದ. 52 ವೀಕ್ ಇಂದ ಇರುವಂತ ಡೌನ್ ಫಾಲ್ ಇದು. ಹಾಗೆ M&M 69ರಿಂದ 28ಕ್ಕೆ ಬಂದಿದೆ, ಬಿಗ್ ಡೌನ್ ಅಂತಾನೆ ಹೇಳ್ಬೋದು. ವ್ಯಾಲ್ಯೂಯೇಷನ್ಸ್ ಅಲ್ಲಿ 16% ಡೌನ್ ಇದೆ. ಅಪೋಲೋ ಹಾಸ್ಪಿಟಲ್ಸ್ 110ರಿಂದ 70ಕ್ಕೆ ಬಂದಿದೆ, 15% ಡೌನ್ ಇದೆ. ಸನ್ ಫಾರ್ಮಾ 41ರಿಂದ 35ಕ್ಕೆ ಬಂದಿದೆ, 14% ಡೌನ್ ಇದೆ. ಇನ್ನು ಸಿಪ್ಲಾ 27ರಿಂದ 24ಕ್ಕೆ ಬಂದಿದೆ, 14% ಡೌನ್ ಇದೆ. ಐಷರ್ ಮೋಟಾರ್ಸ್ 34ರಿಂದ 30ಕ್ಕೆ ಬಂದಿದೆ, 14% ಡೌನ್ ಇದೆ. ಇನ್ನು HDFC bank 20ರಿಂದ 19 ಇದೆ, 8% ಡೌನ್ ಇದೆ ಹೈಯಿಂದ. ಬಜಾಜ್ ಫಿನ್ಸರ್ವ್ 36ರಿಂದ 35, 8% ಡೌನ್ ಇದೆ. ಇದು ಆಲ್ ಟೈಮ್ ಹೈಯಿಂದ ಅಲ್ಲ, 52 ವೀಕ್ ಹೈಯಿಂದ. ಆಲ್ ಟೈಮ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಕೆಲವು ಶೇರ್ಗಳು ಡಿಫರೆನ್ಸ್ ಆಗುತ್ತೆ. ನಂತರ ಭಾರತಿ ಏರ್ಟೆಲ್ 49ರಿಂದ 41 ಇದೆ, 8% ಡೌನ್ ಇದೆ. ICICI bank 20ರಿಂದ 18 ಇದೆ, 7% ಡೌನ್ ಆಗಿದೆ. ಮಾರುತಿ ಸುಜುಕಿ 38ರಿಂದ 27ಕ್ಕೆ ಬಂದಿದೆ, 7% ಡೌನ್ ಇದೆ. ಬಜಾಜ್ ಫೈನಾನ್ಸ್ 44ರಿಂದ 33ಕ್ಕೆ ಬಂದಿದೆ, ಇದು 3% ಡೌನ್ ಇದೆ. ಕೋಟಕ್ ಮಹೀಂದ್ರ 27ರಿಂದ 18ಕ್ಕೆ ಬಂದಿದೆ, 0% ಡೌನ್ ಇದೆ. 52 ವೀಕ್ ಇಂದ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಇದೆ. ಹಾಗೆ ಅನಲಿಸ್ಟ್ ಗಳು ಏನ್ ಹೇಳ್ತಾರೆ ಈ ರೀತಿಯ ಡೌನ್ ಫಾಲ್ ನ ಬಗ್ಗೆ ನೋಡಬಹುದು. Veteran investor Manish Chokhani believes that the market correction is a healthy development. ಇತ್ತೀಚಿನ ಮಾರ್ಕೆಟ್ ಕರೆಕ್ಷನ್ ಏನಿದೆ ಅದು ಒಳ್ಳೇದು ಅಂತ ಹೇಳಿದ್ದಾರೆ. ಜೊತೆಗೆ markets have actually corrected downwards to start giving people a chance to look things that they may want to own for a longer term. ಅಂದ್ರೆ ಲಾಂಗ್ ಟರ್ಮ್ಗೆ ತಗೊಳ್ಳುವಂತ ಇನ್ವೆಸ್ಟರ್ಸ್ಗೆ ಮಾರ್ಕೆಟ್ ಕರೆಕ್ಷನ್ ಆಗಿರೋದು ಒಂದು ಅಪಾರ್ಚುನಿಟಿಯನ್ನ ಕೊಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ emphasised the cyclical nature of market sentiment, stating, "In bull markets you rent stocks and in bear markets they return to their rightful owners." ಚೆನ್ನಾಗಿದೆ ಸ್ಟೇಟ್ಮೆಂಟ್. ಬುಲ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟರ್ಸ್ ಶೇರುಗಳನ್ನ ಬಾಡಿಗೆ ಕೊಡ್ತಾರೆ, ಬೇರ್ ಮಾರ್ಕೆಟ್ಸ್ ಅಲ್ಲಿ ಅವರ ನಿಜವಾದ ಓನರ್ಸ್ ಹತ್ರ ವಾಪಸ್ ಬರ್ತವೆ ಆ ಶೇರುಗಳು ಅಂತ. ಅಂದ್ರೆ ಬೇರ್ ಮಾರ್ಕೆಟ್ಸ್ ಅಲ್ಲಿ ಮಾರ್ಕೆಟ್ ಬೀಳೋವಾಗ ಪಾನಿಕ್ ಆಗಿ ತುಂಬಾ ಜನ ಸೆಲ್ ಮಾಡ್ತಾರೆ, ಅವರೆಲ್ಲ ರೆಂಟಿಗೆ ತಗೊಂಡಿದ್ದಂತವ್ರು. ಯಾರು ಆಗ ಬೈ ಮಾಡ್ತಾರೋ ಅವರೇ ನಿಜವಾದ ಓನರ್ಸ್ ಅಂತಾರೆ. ತುಂಬಾ ಒಳ್ಳೆ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಹಾಗೆ ಆನಂದ್ ಕೆ ರತಿ, ಕೋ ಫೌಂಡರ್ ಮೀರಾಮನಿ ಅವ್ರು ಹೇಳ್ತಾರೆ ನೋಡಬಹುದು, "He observes that excessive valuations seen previously are now moderating, leading to a more balanced market." Excessive valuations ಏನಿತ್ತು ಅದು ಮೋಡರೇಟ್ ಆಗ್ತಿರೋದು ಮೋರ್ ಬ್ಯಾಲೆನ್ಸ್ಡ್ ಮಾರ್ಕೆಟ್ ನ ಕಡೆ ಕೊಂಡೊಯ್ತಾ ಇದೆ, ಇದು ಒಳ್ಳೆ ಲಕ್ಷಣ ಅನ್ನೋ ರೀತಿಯಲ್ಲಿ ಅವರು ಹೇಳ್ತಾರೆ ನೋಡೋದು. "This suggest that more and more companies are being valued more appropriately and some may even be slightly cheaper than their average valuations." ಅವುಗಳ ಅವರೇಜ್ ವ್ಯಾಲ್ಯೂಯೇಷನ್ಸ್ ಗಿಂತ ಚೀಪ್ ಆಗಿ ಕೂಡ ಹಲವು ಕಂಪನಿಗಳು ಸಿಗ್ತಿದಾವೆ ಅಂತ ಹೇಳ್ತಿದ್ದಾರೆ. ಹಾಗೆ he highlights the continued strong performance of blue chip companies. Even if their growth isn't as explosive as in recent years, their current pricing remains attractive, providing a solid foundation for your investment decisions. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಇತ್ತೀಚೆಗೆ ಗ್ರೋತ್ ಅಂತ ಎಕ್ಸ್ಪ್ಲೋಸಿವ್ ಲೆವೆಲ್ ಅಲ್ಲಿ ಇಲ್ಲ ಅಂದ್ರೂ ಕೂಡ ಕರೆಂಟ್ ಪ್ರೈಸಿಂಗ್ ಏನಿದೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಅದು ಸಾಲಿಡ್ ಫೌಂಡೇಶನ್ ಅನ್ನ ಒದಗಿಸ್ತಾ ಇದೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ಗೆ ಅಂತ ಹೇಳ್ತಾರೆ. ಓವರ್ ಆಲ್ ಈ ಎಲ್ಲ ಮಾತುಗಳ ಸಾರ ಏನಪ್ಪಾ ಅಂತಂದ್ರೆ, ಖಂಡಿತ ನಮಗೆ ಮಾರ್ಕೆಟ್ ಒಳ್ಳೆ ಅವಕಾಶವನ್ನ ಕೊಡ್ತಾ ಇದೆ. ಖಂಡಿತ ಇಲ್ಲಿ ಚಾಲೆಂಜಸ್ ಕೂಡ ಇದೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಟ್ರಂಪ್ ಎರಾದಲ್ಲಿ ಹಲವು ಚಾಲೆಂಜಸ್ ಇದೆ, ಅದು ಕಂಟಿನ್ಯೂ ಆಗುತ್ತೆ.
ಜೊತೆಗೆ ಮಾರ್ಕೆಟ್ ಮಾರ್ಚ್ ಮಂತ್ ಕೂಡ ವಾಲಟೈಲ್ ಇರುವಂತ ಚಾನ್ಸಸ್ ಇರುತ್ತೆ because of tax adjustments. ನಾನು ಈಗಾಗಲೇ ಹಿಂದೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಡೀಟೇಲ್ ಆಗಿ. ಬಟ್ ಲಾರ್ಜ್ ಕ್ಯಾಪ್ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಆಗಿರುತ್ತೆ. ಇನ್ ಕೇಸ್ ನೀವು ಬೈ ಮಾಡಬೇಕು ಅಂದ್ರೆ ನಾನು ಕೆಲವೊಂದು ಪಾಯಿಂಟ್ಸ್ ಅನ್ನ ಈಗಾಗಲೇ ಮೆನ್ಷನ್ ಮಾಡಿದ್ದೀನಿ, ಅವುಗಳ ಕಡೆ ಕಾನ್ಸಂಟ್ರೇಟ್ ಮಾಡಿ ಬೆಸ್ಟ್ ಅನ್ಸೋಂತ ಷೇರುಗಳನ್ನ ಬೈ ಮಾಡಿ ಲಾರ್ಜ್ ಕ್ಯಾಪ್ ಅಲ್ಲಿ ಆರಾಮಾಗಿ ಕೂತ್ಕೊಳ್ಳಿ. ಬಟ್ ಸುಮ್ಮನೆ ನಿಮ್ಮ ಹತ್ರ ಯಾವುದೋ ಒಂದು ಸ್ಟಾಕ್ ಇದೆ, ಆ ಸ್ಟಾಕ್ ಈಗ 20, 30, 40% ಬಿದ್ದಿದೆ, ಅವರೇಜ್ ಮಾಡೋಣ ಅಂತ ಟ್ರೈ ಮಾಡಕ್ ಹೋಗ್ಬೇಡಿ. ಆ ಕಂಪನಿಯ ಗ್ರೋತ್ ಗೈಡೆನ್ಸ್ ಏನಿದೆ, ಮ್ಯಾನೇಜ್ಮೆಂಟ್ ಏನ್ ಗೈಡೆನ್ಸ್ ಕೊಡ್ತಾ ಇದೆ, ಕಾನ್ಫಿಡೆಂಟ್ ಇದೆಯಾ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಕಮ್ ಬ್ಯಾಕ್ ಮಾಡೋಕೆ, ಅಥವಾ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಗೈಡೆನ್ಸ್ ಕೊಡ್ತಿದೆ, ಇದನ್ನ ಸ್ಟಡಿ ಮಾಡಿ. ಎಲ್ಲಿ ಸ್ಟ್ರಾಂಗ್ ಗೈಡೆನ್ಸ್ ಇದೆಯೋ ಅಂತ ಕಡೆ ಹೆಚ್ಚು ಗಮನವನ್ನು ಕೊಡಿ. ವೀಕ್ ಗೈಡೆನ್ಸ್ ಇರುವಂತ ಕಡೆ ಜಸ್ಟ್ ಹೋಲ್ಡ್ ಮಾಡಿ ಆ ಶೇರ್ಗಳನ್ನ. ಹೊಸದಾಗಿ ಬೈ ಮಾಡೋದಕ್ಕೆ ಎಸ್ಪೆಷಲಿ ಹೇಳ್ತಾ ಇರೋದು, ಹೊಸದಾಗಿ ಬೈ ಮಾಡೋದನ್ನ ವೀಕ್ ಗೈಡೆನ್ಸ್ ಕೊಟ್ಟಿರುವಂತ ಕಡೆ ಅವಾಯ್ಡ್ ಮಾಡಿ, ಸ್ಟ್ರಾಂಗ್ ಗೈಡೆನ್ಸ್ ಕೊಟ್ಟಿರುವಂತ ಕಡೆ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಮಾಡೋದಾದ್ರೆ ಈಗಾಗಲೇ ಇರುವಂತ ಷೇರುಗಳನ್ನ ಹೋಲ್ಡ್ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು ನನ್ನ ಪ್ರಕಾರ. ನೀವು ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ನಿಮಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಒಂದಷ್ಟು ವಿಷಯವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಸ್ಪೆಷಲಿ ಈ ರೀತಿಯ ಚಾಲೆಂಜಿಂಗ್ ಸಂದರ್ಭದಲ್ಲಿ ಇಂಥ ವಿಷಯಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.